ಹೇಳ್ತೀವಿ
ಅಷ್ಟೇ, ಅಲ್ಲೇ ಹೋಗಿ ಕೂತ್ಕೊಳ್ಳೋಣ ನಡೀರಿ.
16
ಬಿಲ್ಲು
भैया बिल होगा कितना?
वो पूछ लो फोन करके।
ओपन करो बिल्लू बिल्लू।
वो बिल नहीं सर, वो जाने।
हाँ बिल नहीं है क्या भैया?
हाँ भैया, ये फाइल लेके गया था, बिल्टी लेके नहीं गया था।
हाँ कितना पैसा हो गया?
हाँ
700, 7 के 800 लिया है सर।
700।
पूछ लो ना एक बार, 265
हाँ
26 है, बिल नहीं है।
बिल नहीं।
उसमें तो
700 ಅಂದರೆ 15,000 ಅಂದರೆ 1500 ಅಂದರೆ 1,500.
वो फोन करो ना सर, फोन करो।
15,000 है पेमेंट।
नहीं 7
700 1500.
नहीं नहीं, 700।
हाँ 700. 700 700 700 ರೂಪಾಯಿ. ಪರ್ಮಿಟ್
बिल नहीं। ನೇಪಾಳ
ನೇಪಾಳ ಅಲ್ಲ, ನೆದರ್ಲ್ಯಾಂಡ್, ನಾಗಾಲ್ಯಾಂಡ್.
ಬಿಲ್ ಪೂರ नहीं है।
ಕಿತ್ನಾ ಕಿಲೋಮೀಟರ್ ಬೈ
क्या भैया?
ಇದು ನಾಗಾಲ್ಯಾಂಡ್?
Nagaland sir 41 kilometre, 100।
हाँ
ಇಲ್ದಿರನೇ 700 ರೂಪಾಯಿ ತಗೊಂಡವನ ಅಂತಂದ್ರೆ ಒಂದು ಬಿಲ್ಲೇ ಕೊಡಿಲ್ಲ.
बिल नहीं है, 700 का बिल नहीं है।
ಕೌಂಟರ್ ನಂಬರ್ ಕಿತ್ನೆ?
वो बैठा है ना सर
हाँ
हाँ
वहाँ पे जाके।
कितना पैसा टैक्स? हाँ 300। बिल है? बिल नहीं है। और
बिल है
कितना अमाउंट है? कितना अमाउंट है?
300 रुपये है।
अमाउंट कितना है? पे करो।
कितना देता पैसे है?
300।
300। बिल नहीं है।
300। बिल नहीं है।
टन्नेज गिन्नेज वो एक ही नहीं है, चेक नहीं है। हाँ
वो साहब ले लेता है ना।
साहब का कितना साहब है, क्या साहब का नाम?
RTO RTO।
हाँ RTO साहब।
RTO sir. हाँ हाँ 300 रुपीस है। 300 ಬಿಲ್ नहीं। ಕಂಪ್ಲೇಂಟ್ ಅಲ್ಲಿ ಏನಾಗಿದೆ ಅವ್ರು ಹೇಳ್ತಾ ಇದ್ದಾರೆ, ನಿಮ್ಮ ಗಮನಕ್ಕೆ ಬಂದೈತೋ ಬಂದಿಲ್ಲೋ ನಮ್ಗೆ ಗೊತ್ತಿಲ್ಲ. ಅದು ಲೆಟರ್ನ ಕೊಟ್ಟಿಲ್ಲ, ವಿಡಿಯೋ ಬೈಟ್ ಕೊಟ್ಟಿದ್ದಾರೆ ನನ್ನ ಹತ್ರ.
ಈಗ ನಿಮಗೆ ಏನಾರು ಲೆಟರ್ ಕೊಟ್ರು ಅವರು? ಯಾರು?
ಅಲ್ಲಿ ಅಲ್ಲಿ ಪಾಸ್ ಆಗಿದ್ದೇವಲ್ಲ, ಅವರೆಲ್ಲ ಕಂಪ್ಲೇಂಟ್ ಮಾಡಿ ವಿಡಿಯೋನೇ ಕೊಟ್ಟಿದ್ದಾರೆ.
ಯಾಕೆ ಅದೇ ನಿಮ್ಗೆ ಕಂಪ್ಲೇಂಟ್ ಮಾಡಿದ್ರು ಅವರು? ಏನು ಕೊಟ್ಟಿದ್ದಾರೆ ಕಂಪ್ಲೇಂಟು?
ಅದನ್ನು ನೀವು ಹೇಳಿದ್ರಲ್ಲ, ಅಲ್ಲಿ ಕೊಡ್ತೀವಿ ನಾವು ಬಿಡ್ರಿ, ಅಲ್ಲಿ ಕೊಡ್ತೀವಿ.
ಅಲ್ಲಿ ಕೊಡಿ.
ಈಗ ಇಲ್ಲಿ ಹೇಳ್ತಾ ಇರೋದು ಏನಂತಂದರೆ, ಅವ್ರೊಬ್ರಿಗೂ ಬಿಲ್ ಕೊಡ್ದಂಗೆ ದುಡ್ಡು ಇಸ್ಕೊಂತಾರೆ ಸರ್, ನಾವು ಬಿಲ್ ಕೊಡ್ತಾ ಇಲ್ಲ ಅಂತಾರೆ. ಏನಕ್ಕೆ ಆ ಥರ ಕೊಡ್ಬೋದು?
ಅದನ್ನ ನಾವು ನೋಡ್ತೀವಿ ಇವ್ರೆ, ನಾವು ಪರ್ಮಿಟ್ ನೋಡ್ತೀವಿ.
ಹ್ಞೂ
ಇದ್ರೆ ಈಗ ನೋಡಿ, ಆಗಲೇ ಬೆಳಗ್ಗೆಯಿಂದ 1 ಲಕ್ಷ ರೂಪಾಯಿ ರೆವಿನ್ಯೂ ಆಗಿದೆ ಗೌರ್ಮೆಂಟಿಗೆ.
ಹ್ಞೂ
ಸುಮ್ಮನೆ ಬಂದ್ಬಿಡ್ತದ್ದು ದುಡ್ಡು.
ಅಲ್ಲ, ನಾನು ಕೇಳ್ತಾ ಇರೋದು ನಿಮ್ಮ ಕೆಲಸನೇ ಅದು, ನಿಮ್ಮ ಸಂಬಳ ಕೊಡ್ತಾ ಇರೋದು ಏನಕ್ಕೆ ಸರ್?
ಹೇಳಿ ನೀವು
ನಾನು ಕಲೆಕ್ಟ್ ಮಾಡೋಕ್ಕಂತ ನಿಮ್ಮನ್ನ ಅಲ್ಲಿ ಕೂರ್ಸಿರೋದು ಇರಲಿ.
ತಾನೇ. ಮತ್ತೆ ಈಗ ಬಿಲ್ ದುಡ್ಡು ಕೊಡ್ದಲೆ, ಈಗ ಬಿಲ್ ಕೊಡದಲ್ಲೇ ಈಗ ನೋಡಿ, ಇವಾಗ ಇನ್ನೊಂದಕ್ಕೂ ಕೇಸ್ ಬರ್ತೀವಿ ನೋಡಿ, ಅಲ್ಲಿ ಗಾಡಿ ಕೇಸ್ ಬರ್ತೀವಿ.
ಈಗ ಆಲ್ರೆಡಿ ದುಡ್ಡು ತೊಗೊಂಡಿರೋದಕ್ಕೆ ರಿಸಿಪ್ಟ್ ನೀವು ಯಾಕೆ ಕೊಡ್ತಾ ಇಲ್ಲ? ಹ್ಞೂ
ಅವ್ನು ಇನ್ನೂ ನಿಂತಿದೆ ಗಾಡಿ, ಅದು 13,000 ರೂಪಾಯಿ ಕಟ್ಟಬೇಕು ಅವನು. ಕಾಯ್ತಾನ ಅವನು, ಬಂದು ಕಟ್ತಾನ ಅವನು.
ನಾವು ಕೇಳೋದನ್ನೇ ಒಂದಾದ್ರೆ ನೀವು ಹೇಳೋದೇ ಒಂದು ಹೇಳ್ತೀರಲ್ಲ ಸರ್. ನಾವು ಹೇಳ್ತಾ ಇರೋದು ಇಷ್ಟೇ, ಈಗ ನಾವು ಹೇಳ್ತಾ ಇರೋದು ಇಷ್ಟೇ, ಅವನ ಮೇಲೆ ಕೇಸ್ ಹಾಕ್ರಿ.
ಎಲ್ಲ ಗಾಡಿಗೂ ಹಂಗೆ ಹೇಳ್ತಾರೆ ಅವರು.
ಈಗ ಅವನೇನೋ ನೀವು ನಾವು ಪ್ರಸಾರ ಮಾಡ್ತೀರಿ, ಸುಳ್ಳು ಏನಕ್ಕಪ್ಪ ನೀವು ಇದು ಮಾಡಿ, ಅಲ್ಲ ನೀವು ಹೇಳಿತ್ತು ನಿಮ್ಮ ಮೇಲೆ ಏನಾದರೂ ಅವರು ಏನಾದರೂ ಇದು ನಿಮ್ಮ ಮೇಲೆ ಸುಳ್ಳು ಏನಾದರೂ ಹೇಳಿದ್ರೆ ಆ ಗಾಡಿ ನಂಬರ್ ಇರುತ್ತೆ ತಗೊಂಡು ಕೇಸ್ ಮಾಡಿರಿ.
ನೋಡಿ, ನೀವು ಹೇಳೋದಕ್ಕೆ ಅಂತ ನಾವು ಕೇಸ್ ಹಾಕೋಕ್ಕಾಗಲ್ಲ, ನೀವು ಹೇಳಿದ್ರೆ ಅಂತ ನಮ್ಗೆ ಕೇಸ್ ಹಾಕೋಕ್ಕಾಗಲ್ಲ.
ಅಲ್ಲ, ನಾನು ಹೇಳ್ತಾ ಇರೋದು, ನಾನು ನಿಮ್ಗೆ ಹೇಳ್ತಾ ಇರೋದು
ಆ ಥರ ಇದ್ದರೆ ನಾವು ಎನ್ಕ್ವೈರಿ ಮಾಡ್ತೀವಿ ಬಿಡಿ, ನಾವು ART ಹೋಗಿ ಹೇಳ್ತೀವಿ.
ಸರಿ ಆಯ್ತು.
ನಾಸೀರ್ ಅಹಮದ್ ಅಂತ ಇದ್ದಾರೆ, ಅವ್ರಿಗೆ ವಿಚಾರ ಮುಟ್ಟಿಸ್ತೀವಿ.
ಹಾಂ, ಎಷ್ಟು ಗಾಡಿಗಳು ಹೋಗ್ತಾವೆ ಒಂದು ಪಾಸ್ ಆಗೋಷ್ಟೊತ್ತಿಗೆ ಎಲ್ಲ ನಮ್ಮವ್ರನ್ನ ಅಸೋಸಿಯೇಷನಲ್ಲಿ ಒಂದು ಮೆಸೇಜ್ ಹಾಕ್ಬಿಟ್ಟು ಅಲ್ಲಿ ಮೀಡಿಯಾದವ್ರನ್ನ ಕರ್ಸ್ಕೊಬಿಡ್ರಿ. ಸರಿ ಸರ್, ಆಯ್ತು, ಓಕೆ, thank you.
ಮಾಡಿ.
ಓಕೆ.